ಶಾಂತಮ್ಮ ರಾತ್ರಿ ಸಮಯದಲ್ಲಿ ನಿದ್ರೆ ಮಾಡುವಂತಹ ತನ್ನ ಸೊಸೆಯಾದ ರೋಜಾನನ್ನು ಎಬ್ಬಿಸ್ತಾ ಇದ್ರು. ಅಮ್ಮ ರೋಜಾ, ಎದ್ದೇಳಮ್ಮ. ಅಮ್ಮ ರೋಜಾ, ಎದ್ದೇಳೆ, ಎಷ್ಟೊತ್ತಿಂದ ಎಬ್ಬಿಸ್ತಾ ಇದ್ದೀನಿ. ಅತ್ತೆಯ ಮಾತು ಕೇಳಿ ತುಂಬಾ ಸೋಮಾರಿತನದಿಂದ ಎದ್ದು ಕೂತು, ಏನಾಯ್ತತ್ತೆ, ಇಷ್ಟು ರಾತ್ರಿ ಸಮಯದಲ್ಲಿ ನನ್ನ ನಿದ್ರೆಯಿಂದ ಎಬ್ಬಿಸ್ತಾ ಇದ್ದೀರಾ? ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಲಿಕ್ಕೆ ನಿನ್ನ ಈ ನಿದ್ರೆಯಿಂದ ಎಬ್ಬಿಸ್ತಾ ಇದ್ದೀನಿ, ಬೇಗ ಬಾ. ರೋಜಾ ತುಂಬಾ ಗಡಿಬಿಡಿಯಿಂದ ನಿದ್ರೆಯಿಂದ ಎದ್ದು ಬೇಗ ಮಾಡೋಣ ಅಂತ ಅವರು ಸೇರಿ ಮಾವಿನಕಾಯಿಯನ್ನು ತೊಳೆದು ಕಟ್ ಮಾಡಿ ಉಪ್ಪಿನಕಾಯಿ ಮಾಡ್ತಾ ಇದ್ರು. ಆಗ್ಲೇ ಸುಂದರಮ್ಮ ಎನ್ನುವವರು ಅಲ್ಲಿಗೆ ಬಂದ್ರು. ಮಾವಿನಕಾಯಿ ಉಪ್ಪಿನಕಾಯಿನ ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ? ಅವರ ಮಾತು ಕೇಳಿದಾಗ ಇಬ್ಬರು ಗೊಂದಲದಿಂದ ಎದ್ದು ಅವಳನ್ನು ನೋಡಿದ್ರು. ಅಯ್ಯೋ ಅತ್ತಿಗೆ, ಇವಾಗ ರಾತ್ರಿ 2 ಗಂಟೆ, ಈ ಸಮಯದಲ್ಲಿ ನೀವ್ಯಾಕೆ ಅರ್ಧಂಪರ್ಧ ನಿದ್ರೆಯಿಂದ ಎದ್ದು ಬರ್ತಿದ್ದೀರಾ? ಅತ್ತಿಗೆ, ನಾನು ಹೇಳ್ದೆ ಅಲ್ವಾ ನಿಮಗೆ, ನೀವು ಮನೇಲಿ ಏನೇ ಕೆಲಸ ಮಾಡಿದ್ರು ನನಗೆ ಬೇಗ ಗೊತ್ತಾಗುತ್ತೆ ಅಂತ. ಎಷ್ಟೋ ವರ್ಷಗಳಿಂದ ನನಗೆ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ಕೊಡ್ಬಾರ್ದು ಅಂತ ಅತ್ತೆ ಸೊಸೆ ಸೇರಿ ಎಷ್ಟು ಕಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಸರಿ ಅತ್ತೆಯವ್ರೇ, ಈ ವಿಷಯನ ನೀವು ಯಾರ ಜೊತೆನೂ ಹೇಳಕ್ ಹೋಗ್ಬೇಡಿ, ಬೇಕಾದ್ರೆ ನಿಮಗೆ ಕೂಡ ಸ್ವಲ್ಪ ಉಪ್ಪಿನಕಾಯಿ ಕೊಡ್ತೀವಿ. ಹೇಳಿದ್ರಲ್ವಾ, ಇದು ಸರಿಯಾದ ಮಾತು. ಹೌದು, ನೀವು ಮಾಡ್ತಾ ಇರೋದು ನಿಂಬೆ ಹಣ್ಣಿನ ಉಪ್ಪಿನಕಾಯ, ಮಾವಿನಕಾಯಿ ಉಪ್ಪಿನಕಾಯ? ನಾವು ಮಾಡೋದು ಹಸಿ ಮಾವಿನಕಾಯ ಉಪ್ಪಿನಕಾಯಿ. ಹಾಗಾದ್ರೆ ಅದು ತುಂಬಾನೇ ಚೆನ್ನಾಗಿರುತ್ತೆ. ನಾನು ಹೊಲಕ್ಕೆ ಹೋಗುವಾಗ ನಾಳೆ ಮಧ್ಯಾಹ್ನ ತಗೊಂಡೋಗ್ತೀನಿ. ಅದಕ್ಕೆ ಅವರು ಕೂಡ ಸರಿ ಅಂತ ಹೇಳಿದ್ರು. ಹೀಗೆ ಅತ್ತೆ ಸೊಸೆ ಇಬ್ರು ಸೇರಿ ಉಪ್ಪಿನಕಾಯಿಯನ್ನು ಮಾಡಿ ಅವರಿಗೆ ಕೂಡ ಸ್ವಲ್ಪ ಕೊಟ್ಕಳ್ಸಿದ್ರು. ಕೂಡ ತುಂಬಾ ಸಂತೋಷ ಪಡುತ್ತಾ ಅಲ್ಲಿಂದ ತಗೊಂಡೋದ್ಲು. ಅಲ್ಲಿಂದ ಹೊರಟೋದ್ಮೇಲೆ ಅತ್ತೆ ಸೊಸೆ ಇಬ್ಬರು ಹೀಗೆ ಮಾತಾಡ್ಕೊಂಡ್ರು. ಅಕ್ಕಪಕ್ಕ ಇರೋರೆಲ್ಲ ನಮ್ಮ ಉಪ್ಪಿನಕಾಯಿಯ ರುಚಿ ನೋಡಿ ನಮ್ಮ ಮನೆಗೆ ಬಂದು ಫ್ರೀಯಾಗಿ ತಗೊಂಡೋಗ್ತಾ ಇದ್ದಾರೆ. ಅದಕ್ಕೇನೆ ಯಾರಿಗೆ ಗೊತ್ತಾಗದ್ ಬೇಡ ಅಂತ ಈ ರಾತ್ರಿ ಸಮಯದಲ್ಲಿ ಉಪ್ಪಿನಕಾಯಿ ಮಾಡಿದ್ರೆ ಸುಂದರಮ್ಮ ಮಾತ್ರ ವಾಸನೆ ಎಳ್ಕೊಂಡೇ ಬಂದ್ಬಿಟ್ಲು. ಪರವಾಗಿಲ್ಲತ್ತೆ, ಇಷ್ಟೊಂದು ಕಷ್ಟಪಟ್ಟು ಮಾಡಿದೀವಿ ಅಲ್ವಾ, ಒಬ್ರಿಗೆ ಕೊಟ್ಟು ಸರಿಯಾಯ್ತು ಬಿಡಿ. ಇದ್ರೆ ಯಾರಿಗೂ ಗೊತ್ತಾಗದ ಹಾಗೆ ನಾವು ಊಟ ಹಾಕೊಂಡು ಕದ್ದು ಮುಚ್ಚಿ ತಿನ್ಬೇಕಾಗುತ್ತೆ. ಅವರಿಬ್ಬರು ಮಾತಾಡ್ಕೊಂಡು ಉಪ್ಪಿನಕಾಯಿ ಮಾಡಿ ಆನಂತರ ಹೋಗಿ ವಿಶ್ರಾಂತಿ ತಗೊಂಡ್ರು. ಮರುದಿನ ಬೆಳಿಗ್ಗೆ ಅವರಿಬ್ಬರು ಎದ್ದು ಮನೆ ಕೆಲಸವನ್ನು ಮಾಡ್ತಾ ಇದ್ದಾಗ ಅಕ್ಕಪಕ್ಕ ಇರುವ ಜನರೆಲ್ಲರೂ ಅವರ ಮನೆಗೆ ಉಪ್ಪಿನಕಾಯಿನ ಕೇಳ್ಕೊಂಡು ಬರ್ತಾ ಇದ್ರು. ಏನು ರಾತ್ರಿ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದ್ರಂತೆ, ನಮಗೆ ಕೊಡ್ಲೇ ಇಲ್ಲ. ನಾವು ಮಾತ್ರ ಹಬ್ಬ ಎಲ್ಲ ಬಂದ್ರೆ ನಿಮಗೆ ಎಷ್ಟು ತಂದ್ಕೊಡ್ತೀವಿ, ನಮಗೆ ಯಾಕೆ ಕೊಡದೆ ಅವಳಿಗೆ ಮಾತ್ರ ಕೊಟ್ಟಿದ್ದೀರಾ? ಅಯ್ಯೋ ಚಿಕ್ಕಮ್ಮ, ನಿಮಗೂ ಕೂಡ ಕೊಡ್ತೀವಿ, ಯಾಕೆ ಕೊಡೋದಿಲ್ಲ ಹೇಳಿ ನೋಡೋಣ. ಈ ಅತ್ತೆ ಸೊಸೆ ಇಬ್ರು ಅವರಿಗೆ ಕೂಡ ಉಪ್ಪಿನಕಾಯಿನ ಕೊಟ್ಟು ಕಳ್ಸಿದ್ರು. ಹೀಗೆ ಒಬ್ಬರಾದ ನಂತರ ಒಬ್ಬರು ಅಂತ ಉಪ್ಪಿನಕಾಯಿನ ತಗೊಂಡೋಗ್ಲಿಕ್ಕೆ ಅವ್ರ ಮನೆಗೆ ಬರ್ತಾನೇ ಇದ್ರು. ಅತ್ತೆ ಸೊಸೆ ಇಬ್ರು ಏನು ಮಾಡಲು ಸಾಧ್ಯವಾಗದೆ ಮಾಡಿಟ್ಟ ಉಪ್ಪಿನಕಾಯಿನ ದಾನ ಮಾಡ್ತಾನೇ ಇದ್ರು. ಎಲ್ಲ ಖಾಲಿಯಾದ ನಂತರ ಅತ್ತೆ ಸೊಸೆ ಇಬ್ರು ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ರು.
ಮಾವಿನಕಾಯಿ ಬೆಲೆ ಜಾಸ್ತಿ ಆದ್ರೂ ಕೂಡ ಅದನ್ನ ತಗೊಂಬಂದು ನಾವಿಬ್ರು ಉಪ್ಪಿನಕಾಯಿನ ಮಾಡಿ ಇಟ್ಟು, ಆದ್ರೆ ಇವತ್ತು ಕೂಡ ಎಂದಿನಂತೆನೇ ಆಯಿತು. ಹೌದು, ಯಾಕೆ ನಮ್ಮ ಮಾವಿನಕಾಯಿ ಉಪ್ಪಿನಕಾಯಿ ಇಷ್ಟೊಂದು ಫೇಮಸ್ ಆಗಿದೆ? ಆದ್ರೆ ನಾವು ಅಷ್ಟು ಚೆನ್ನಾಗಿ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ತಾ ಇದ್ದೀವಾ? ಅತ್ತೆ, ನಾವು ಅಷ್ಟು ರುಚಿಯಾಗಿ ಮಾಡದಿದ್ರೆ ಇವರೆಲ್ಲ ಯಾಕೆ ಇಲ್ಲಿ ಬಂದು ತಗೊಂಡೋಗ್ತಾರೆ ಹೇಳು? ನೀವು ಹೇಳೋದೇನೋ ನಿಜಾನೇ ಅತ್ತೆ. ನನಗೆ ಇವಾಗ ಒಂದು ಒಳ್ಳೆ ಆಲೋಚನೆ ಬರ್ತಿದೆ. ಇದನ್ನು ವ್ಯಾಪಾರವಾಗಿ ಯಾಕತ್ತೆ ಮಾಡಬಾರ್ದು? ಈ ರೀತಿ ಮಾವಿನಕಾಯಿಯಿಂದ ಉಪ್ಪಿನಕಾಯಿ ಮಾಡಿ ಮಾರಾಟ ಮಾಡಿದ್ರೆ ಒಳ್ಳೆ ಲಾಭ ಬರುತ್ತೆ ಅಲ್ವಾ? ಬರುತ್ತೆ, ಯಾಕೆ ಬರಲ್ಲ? ಕನಿಷ್ಠ ನಾವು ಹಾಕಿದ ಹಣ ಕೂಡ ನಮ್ ಕೈಯಲ್ಲಿ ಸೇರದೇ ಇಲ್ಲ. ಈ ವಿಷಯ ನಮ್ಗೆ ಗೊತ್ತಿರತ್ತಾನೆ ಖಂಡಿತವಾಗಿ ಎಲ್ಲರೂ ಇವತ್ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ತಗೊಂಡೋಗ್ಬಿಡ್ತಾರೆ ಕಣೆ. ಅಷ್ಟು ಯಾಕೆ? ನೀವು ಹೇಳೋದ್ ಕೂಡ ಸರಿನೇ ಅತ್ತೆ. ಆದ್ರೆ ನಾವು ಉಪ್ಪಿನಕಾಯಿ ಮಾಡ್ದಾಗೆಲ್ಲ ಈ ರೀತಿ ಅವರೆಲ್ಲ ಬಂದು ತಗೊಂಡೋಗ್ಬಿಟ್ರೆ ನಾವು ಮಾತ್ರ ಏನತ್ತೆ ತಿನ್ನೋದು? ಹೀಗೆ ಮಾಡಿದ್ರೆ ನಮ್ಮ ಗಂಡಂದಿರ್ ಕೂಡ ನಮ್ನ ಬೈತಾ ಇರ್ತಾರತ್ತೆ. ನಾವು ಒಂದು ಒಳ್ಳೆ ಪರಿಹಾರನ ಹುಡುಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಪರಿಷ್ಕಾರನ? ನನಗಿವಾಗ ಒಂದು ಒಳ್ಳೆ ಆಲೋಚನೆ ಬಂದಿದೆ ಕಣೆ, ಅದನ್ನೇ ನಾವು ಅಮಲು ಮಾಡೋಣ. ಅದು ಏನು ಅಂತ ಹೇಳಿ ಅತ್ತೆ. ಹಾಗೆ ಅಂತ ಹೇಳಿದಾಗ ಅತ್ತೆ ಸೊಸೆಯಾದ ರೋಜನ್ ಕಿವಿಯಲ್ಲಿ ಏನೋ ಹೇಳಿದ್ರು. ಕೇಳಿ ರೋಜಾ ಕೂಡ ತುಂಬಾ ಸಂತೋಷ ಪಡುತ್ತಾ ಹಾಗೇನೆ ಮಾಡೋಣ ಅತ್ತೆ ಅಂತ ಕೂಡ ಹೇಳಿದ್ಲು. ದಿನ ಅತ್ತೆ ಸೊಸೆ ಇಬ್ರು ಸೇರಿ ಅವರ ಕೆಲ್ಸವನ್ನೆಲ್ಲ ಮುಗಿಸಿ ಮಾರ್ಕೆಟಿಗೆ ಹೋದ್ರು. ಅವರಿಬ್ಬರು ಮಾರ್ಕೆಟಿಗೆ ಹೋಗ್ತಾ ಇರುವಾಗ ದಾರಿಯಲ್ಲಿ ರಂಗಯ್ಯನ ಮನೆಯಲ್ಲಿ ಅವರ ಮರದಲ್ಲಿ ದೊಡ್ಡ ದೊಡ್ಡ ಮಾವಿನಕಾಯಿನ ನೋಡಿದ್ರು. ಮಾವಿನಕಾಯಿನ ನೋಡಿ ಅತ್ತೆ ಸೊಸೆ ಇಬ್ರು, ರೋಜಾ ನೋಡ್ದಮ್ಮ, ಎಷ್ಟೊಂದು ಮಾವಿನಕಾಯಿ ಇದೆ. ರಂಗಯ್ಯನ ಜೊತೆ ಹೋಗಿ ಸ್ವಲ್ಪ ಮಾವಿನಕಾಯಿನ ತಗೊಂಡ್ರೆ ನಮಗೆ ಮಾವಿನಕಾಯಿನ ಅಂಗಡಿಯಿಂದ ತಗೊಳ್ಳುವಂತಹ ಖರ್ಚು ಮಿಕ್ಕುತ್ತೆ ಅಲ್ವಾ? ಸರಿ ಅತ್ತೆ, ಹಾಗೇನೆ ಮಾಡೋಣ. ಹಾಗೆ ಅಂತ ಹೇಳಿ ಅವರು ಮನೆಯ ಮುಂದೆ ನಿಂತು ರಂಗಯ್ಯನನ್ನು ಕರೆಯಲು ಆರಂಭಿಸಿದ್ರು. ಎಷ್ಟೊಂದು ಕರೆದ್ರೂ ಕೂಡ ರಂಗಯ್ಯ ಹೊರಗಡೆ ಬರ್ಲೇ ಇಲ್ಲ. ಅತ್ತೆ, ಮನೆಯಲ್ಲಿ ಯಾರೂ ಇಲ್ಲ ಅನ್ಸುತ್ತೆ ಅತ್ತೆ. ಸರಿಯಾದ ಸಮಯ, ನಮಗೆ ಎಷ್ಟು ಮಾವಿನಕಾಯಿ ಬೇಕೋ ಅಷ್ಟೊಂದು ಮಾವಿನಕಾಯಿನ ಕುಯ್ಕೊಂಡು ಯಾರಿಗೆ ಗೊತ್ತಿಲ್ಲದೆ ನಿಧಾನವಾಗಿ ಇಲ್ಲಿಂದ ಓಡ್ಬಿಡೋಣ ಅತ್ತೆ. ಹೀಗೆ ಅತ್ತೆ ಕೂಡ ಸರಿ ಅಂತ ಹೇಳಿದ್ರು. ಹೀಗೆ ಅವರಿಬ್ಬರು ನಿಧಾನವಾಗಿ ಗೇಟನ್ನು ತೆರೆದು ಮನೆಯೊಳಗೆ ಹೋದ್ರು. ಒಳಗಡೆ ಹೋಗ್ತಾ ಇದ್ದಂಗೆ ಮನೆಯ ಹೊರಗಡೆ ಕೂತಿದ್ದ ನಾಯಿ ಅವರನ್ನು ನೋಡ್ತಾ ಇತ್ತು. ನಾಯಿಯನ್ನು ನೋಡಿ ಅತ್ತೆ ಸೊಸೆ ಇಬ್ರು ಭಯದಿಂದ ನಿಧಾನವಾಗಿ ಮುಂದೆ ಬಂದ್ರು. ಆ ನಾಯಿ ಹಿಂದೆ ಬರ್ತಾ ಇದೆ ಅಂತ ಅತ್ತೆ ಸೊಸೆ ಇಬ್ರು ಏನು ಮಾತನಾಡದೆ ಬರ್ತಾ ಇದ್ರು. ಹೀಗೆ ಅತ್ತೆ ಸೊಸೆ ಇಬ್ರು ನಾಯಿಯನ್ನು ನೋಡಿ ಹೆದರ್ಕೊಂಡು ನಿಧಾನವಾಗಿ ಬಂದು ಬಂದು ಮನೆಯನ್ನು ಸೇರಿದ್ರು. ಬಂದು ನೋಡಿದಾಗ ಮನೆಯಲ್ಲಿ ಚೀಲ ಚೀಲ ಮಾವಿನಕಾಯಿ ಇತ್ತು. ಅವರಿಬ್ಬರಿಗೆ ಏನು ಕೂಡ ಅರ್ಥವಾಗಲಿಲ್ಲ. ಅತ್ತೆ, ಏನತ್ತೆ ನಮ್ಮ ಮನೆಯಲ್ಲಿ ಇಷ್ಟೊಂದು ಮಾವಿನಕಾಯಿ ಇದೆ?
ಇದನ್ನೆಲ್ಲ ಯಾರತ್ತೆ ತಂದಿರ್ತಾರೆ? ನನಗೇನಮ್ಮ ಗೊತ್ತು, ನಾನು ಕೂಡ ನಿನ್ ಜೊತೆ ತಾನೇ ಇದ್ದೆ. ಹಾಗಿರುವಾಗ ನನಗ್ ಮಾತ್ರ ಹೇಗೆ ಕೇಳ್ತೀಯಾ? ಅಷ್ಟರಲ್ಲಿ ಸುಂದರಮ್ಮ ಅಲ್ಲಿಗೆ ಬಂದು, ನನ್ನ ಕೇಳಿ, ನಾನು ಉತ್ತರ ಹೇಳ್ತೀನಿ. ಸುಂದರಮ್ಮ ಹೇಳಿದ ತಕ್ಷಣ ಅವರಿಬ್ಬರು ಆಶ್ಚರ್ಯದಿಂದ ಸುಂದರಮ್ಮನ ನೋಡ್ತಾ ಇದ್ರು. ಇಬ್ರು ಬಾಯಿನ ಅಷ್ಟು ಅಗಲವಾಗಿ ತೆರೆದಿಟ್ರೆ ಬಾಯಿಯೊಳಗೆ ಸೊಳ್ಳೆ ಹೋಗುತ್ತೆ ನೋಡಿ. ಎಲ್ಲ ನಿಮಗೋಸ್ಕರ ಅಕ್ಕಪಕ್ಕದ ಮನೆಯವರೆಲ್ಲ ತಂದಿಟ್ಟಿರೋದು. ಇರುವವರು ನಾವೆಲ್ಲರೂ ಸೇರಿ ಪ್ರತಿ ವರ್ಷ ನೀವು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದಾಗ ನಿಮ್ ಜೊತೆಯಿಂದ ತಗೊಂಡೋಗ್ತೀವಲ್ವಾ? ಆದ್ರೆ ಅದಕ್ಕೆ ಬದಲಾಗಿ ಯಾವತ್ತೂ ಕೂಡ ನಾವು ನಿಮಗೆ ಏನೂ ಕೊಡ್ಲಿಲ್ಲ. ಪರಿಸ್ಥಿತಿನ ನಾವೆಲ್ಲರೂ ಅರ್ಥ ಮಾಡಿಕೊಂಡು ನಿಮಗೋಸ್ಕರ ಬಹುಮಾನವಾಗಿ ನಾವೆಲ್ಲರೂ ಇದನ್ನ ಕೊಡ್ತಾ ಇದ್ದೀವಿ. ಹೀಗೆ ಸುಂದರಮ್ಮನ ಮಾತು ಕೇಳಿ ಅತ್ತೆ ಸೊಸೆ ಇಬ್ರು ಆಶ್ಚರ್ಯಪಟ್ರು. ಯಾವಾಗ್ಲೂ ಇಲ್ದಿರೋದು ಇವಾಗ ಮಾತ್ರ ಏನು? ಅದಕ್ಕೆ ಸುಂದರಮ್ಮ, ನೀವು ಅತ್ತೆ ಸೊಸೆ ಇಬ್ರು ಮಾತಾಡೋದ್ನ ನಾನ್ ಕೇಳ್ಕೊಂಡೆ. ನಿಮ್ಮ ಮನೆಯಲ್ಲಿ ಉಪ್ಪಿನಕಾಯಿ ಹಾಕಿ ನಮ್ಮೆಲ್ಲರಿಗೂ ಕೊಟ್ಟು ನಿಮಗೆ ಮಾತ್ರ ಸ್ವಲ್ಪ ಕೂಡ ಉಳಿಲಿಲ್ಲ ಅಲ್ವಾ? ಅಲ್ಲ, ನೀವು ಉಪ್ಪಿನಕಾಯಿ ಹಾಕಿದ್ರೆ ನಮ್ಮ ಎಲ್ಲರಿಗೂ ಉಪ್ಪು ಖಾರ ಅಧಿಕ ಹಾಕಿ ಕೊಡ್ತೀವಿ ಅಂತ ನೀವಿಬ್ರು ಮಾತಾಡ್ತಾ ಇದ್ರಲ್ವಾ? ಅದಕ್ಕೇನೆ ಹಾಗೆ ಎಲ್ಲ ಆಗ್ಬಾರ್ದು ಅಂತಾನೆ ಹೀಗೆ ಮಾಡಿದ್ದು. ಈ ರೀತಿ ಆಲೋಚನೆ ಯಾಕೆ ಬರುತ್ತೆ ಅಂತ ನಮಗೆ ಕೂಡ ಅರ್ಥ ಆಯ್ತು. ಈಗೂ ನಡೆದ ವಿಚಾರವನ್ನೆಲ್ಲ ಹೇಳಿದೀವಿ. ಅದರಿಂದ ಎಲ್ರೂ ಕೂಡ ಇದೋ ಹೀಗೆ ಮಾವಿನಕಾಯಿ ತಂದಿಟ್ಟಿದ್ದಾರೆ. ನಿಮ್ನ ನಾವು ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದು. ಆದ್ರೆ ನೀವು ನಮ್ಮ ಕಷ್ಟವನ್ನು ಅರ್ಥ ಮಾಡ್ಕೊಂಡು ಇದೋ ಹೀಗೆ ಮಾವಿನಕಾಯಿನ ತಂದಿಟ್ಟಿದ್ದೀರಾ. ಹೌದು ಸುಂದರಮ್ಮ, ಎಲ್ಲರಿಗೂ ನಾನು ಧನ್ಯವಾದನ ಹೇಳ್ದೆ ಅಂತ ಹೇಳು. ಏನು ನೀವೆಲ್ಲ ಹೀಗೆ ಮಾತಾಡ್ತಾ ಇದ್ದೀರಾ? ನೀವು ಮಾತಾಡೋದನ್ನ ನೋಡಿದ್ರೆ ನಾವೆಲ್ಲ ನಿಮ್ಗೆ ಇದನ್ನ ಬಹುಮಾನವಾಗಿ ಕೊಟ್ಟಿದ್ದು ಅನ್ಕೊಂಡಿದ್ದೀರಾ? ನಾವು ಕೂಡ ಹಾಗೇನೆ ಆಲೋಚನೆ ಮಾಡಿದ್ದೀವಿ. ಮತ್ತೆ ಮತ್ತೆ ಯಾಕೆ ನೀವು ಇದನ್ನ ನಮಗ್ ಕೊಟ್ರಿ? ಅಯ್ಯೋ ಮುಟ್ಟಾಳಿ, ಇವಾಗ ನಂಗೆ ಅರ್ಥ ಆಯ್ತು. ಅವ್ರೆಲ್ರಿಗೂ ನಾವು ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ಕೊಡ್ಬೇಕು ಅಂತ. ಹೌದು ತಾನೇ ಸುಂದರಮ್ಮ? ಹಾ ಹೌದು, ಇವಾಗ್ಲೇ ನಮ್ ದಾರಿಗೆ ಬಂದಿದ್ದೀರಾ. ಬೇಗ ಬೇಗ ಉಪ್ಪಿನಕಾಯಿನ ಮಾಡಿದ್ರೆ ಎಲ್ರು ಬಂದು ತಗೊಂಡೋಗ್ತೀವಿ. ಮಾತು ಕೇಳಿ ರೋಜಾ ಮತ್ತು ಶಾಂತಮ್ಮನಿಗೆ ತುಂಬಾನೇ ಕೋಪ ಬಂತು. ಇವತ್ತಿಂದ ನಿಮ್ಮ ಯಾರಿಗೂ ಕೂಡ ಉಪ್ಪಿನಕಾಯಿನ ನಾವು ಫ್ರೀಯಾಗಿ ಕೊಡೋದೇ ಇಲ್ಲ. ಮುಂದೆ ಉಪ್ಪಿನಕಾಯಿನ ನಾವು ಮಾಡದೇ ಇಲ್ಲ. ಮರ್ಯಾದೆಯಿಂದ ಇದನ್ನ ತಗೊಂಡೋಗಿ. ಮಾತು ಕೇಳಿ ಸುಂದರಮ್ಮ ಸ್ವಲ್ಪ ಚಿಂತೆ ಮಾಡಿದ್ರು. ಅಲ್ಲಮ್ಮ ರೋಜಾ, ಏನೋ ನೀವು ನಿಮ್ಮ ಕೈಯಾರೆ ಉಪ್ಪಿನಕಾಯಿ ಮಾಡಿದ್ರೆ ಆ ರುಚಿ ತುಂಬಾ ಚೆನ್ನಾಗಿರುತ್ತೆ ಅಂತ ತಗೊಂಬಂದು, ಬೇರೆ ಇನ್ನೇನಿಲ್ಲ. ನೀವು ಮಾತ್ರ ನಮ್ಗೆ ಉಪ್ಪಿನಕಾಯಿನ ಮಾಡ್ಕೊಟ್ರೆ ನಾವು ಎಲ್ಲರೂ ಸಂತೋಷದಿಂದ ತಿಂತೀವಿ. 3 ದಿನ ನಮಗೆ ತರಕಾರಿನ ತಗೊಳ್ಳುವಂತ ಅವಶ್ಯಕತೆ ಇರಲ್ಲ. ನಮ್ಮ ಹಣ ಕೂಡ ಬಾಕಿ ಆಗುತ್ತೆ. ನಾವು ಕೂಡ ಈ ಮಾವಿನಕಾಯಿನ ಹಣ ಕೊಟ್ಟು ತಗೊಂಬಂದಿಲ್ಲ, ರಂಗಯ್ಯನ ಮನೆ ಹತ್ರದಿಂದ ಕುಯ್ಕೊಂಬಂದಿದೀವಿ. ಮಾತನ್ನು ಕೇಳಿದ ತಕ್ಷಣ ಅವರಿಬ್ಬರು ಆಶ್ಚರ್ಯದಿಂದ ನೋಡಿದ್ರು.
ಇಷ್ಟೊಂದು ಮಾವಿನಕಾಯಿನ ರಂಗಯ್ಯ ಉಚಿತವಾಗಿ ಕೊಟ್ರಾ? ಅಯ್ಯೋ, ರಂಗಯ್ಯ ಎಲ್ಲಿದ್ದಾನಮ್ಮ? ಅವನು ಇಲ್ವಲ್ಲ, ಊರಿಗೋಗಿದ್ದಾನೆ. ಇಲ್ಲದಾಗ ಮಾವಿನಕಾಯಿ ಯಾಕೆ ವೇಸ್ಟ್ ಆಗ್ಬೇಕು ಅಂತ ನಾವೇ ಹೋಗಿ ಕುಯ್ಕೊಂಬಂದೋ. ಮಾತನ್ನು ಕೇಳಿದ ತಕ್ಷಣ ಅವರು ಅಲ್ಲಿದ್ದ ನಾಯಿಯ ಬಗ್ಗೆ ವಿಚಾರಿಸಿದ್ರು. ಅಮ್ಮ, ಆ ನಾಯಿ ಏನೂ ಮಾಡೋದಿಲ್ಲ, ಸುಮ್ನೆ ಮಾತ್ರ ಬೊಬ್ಬೆ ಆಗ್ತಾ ಇರುತ್ತೆ ಅಂತ ಹೇಳಿದ್ರು. ಈ ಜನರನ್ನು ನೋಡಿದ್ರೆ ಅವರ ಹಿಂದೆನೆ ಬರುತ್ತೆ ಹೊರತು ಯಾರನ್ನೂ ಏನೂ ಮಾಡೋದಿಲ್ಲ ಅಂತ ಹೇಳಿದ್ರು. ಕೇಳಿ ಅತ್ತೆ ಸೊಸೆ ಇಬ್ರು ಒಬ್ಬರ ಮುಖವನ್ನು ಒಬ್ರು ನೋಡಿಕೊಂಡ್ರು. ನಂತರ ಎಲ್ಲರಿಗೂ ಉಪ್ಪಿನಕಾಯಿಯನ್ನು ಮಾಡಿ ಕೊಡೋಣ ಅಂತ ಮಾವಿನಕಾಯಿನ ತೊಳೆದು ಶುದ್ಧ ಮಾಡಿ ಉಪ್ಪಿನಕಾಯಿಯನ್ನು ಮಾಡಲು ಆರಂಭಿಸಿದ್ರು. ಅತ್ತೆ ಸೊಸೆ ಇಬ್ರು ಉಪ್ಪಿನಕಾಯಿನ ಮಾಡಿದ ನಂತರ ಅಲ್ಲಿರುವ ಜನರೆಲ್ಲ ಬಂದು ಅವರ ಮನೆಯಲ್ಲಿ ನಿಂತು ಅವರವರಿಗೆ ಬೇಕಾದಷ್ಟು ಉಪ್ಪಿನಕಾಯಿನ ತಗೊಂಡು ಅದರಲ್ಲಿ ಸ್ವಲ್ಪ ಭಾಗವನ್ನು ಅತ್ತೆ ಸೊಸೆಗೆ ಕೊಟ್ರು. ಅದನ್ನು ನೋಡಿ ಅತ್ತೆ ಸೊಸೆ ಇಬ್ರು ಸಂತೋಷಪಟ್ರು. ಹೀಗೆ ಆ ವರ್ಷದಲ್ಲಿ ಆ ಊರಲ್ಲಿರುವ ಜನರಿಗೆ ಆ ವರ್ಷವಿಡೀ ಉಪ್ಪಿನಕಾಯಿ ತೆಗೆದುಕೊಳ್ಳುವ ಖರ್ಚು ಇರಲಿಲ್ಲ. ಉಪ್ಪಿನಕಾಯಿನ ತಗೊಂಡೋಗಿ ತಿನ್ನುವವರು ಎಲ್ರೂ ಕೂಡ ಅತ್ತೆ ಸೊಸೆಯ ಉಪ್ಪಿನಕಾಯಿ ತುಂಬಾ ಸೂಪರ್ ಆಗಿದೆ ಅಂತ ಮೆಚ್ಕೊಳ್ತಾ ಇದ್ರು. ಅತ್ತೆ ಸೊಸೆ ಇಬ್ರು ಸೇರಿ ರಂಗಯ್ಯನ ಮನೆಗೆ ಬಂದು ಉಳಿದ ಮಾವಿನಕಾಯಿನ ಕುಯ್ಕೊಂಡೋಗಿ ಅದರಲ್ಲಿ ಉಪ್ಪಿನಕಾಯಿನ ಮಾಡಿ ಟೌನಿಗೆ ತಗೊಂಡೋಗಿ ಮಾರಾಟ ಮಾಡಿದ್ರು. ಹೀಗೆ ಅವರ ಉಪ್ಪಿನಕಾಯಿ ಕೈ ರುಚಿಯನ್ನು ಆ ಸಿಟಿಯ ಜನರಿಗೆ ಕೂಡ ತೋರಿಸಿ ಅಧಿಕ ಲಾಭವನ್ನು ಸಂಪಾದನೆ ಮಾಡಿದ್ರು. ಸುಭದ್ರಪುರ ಎನ್ನುವ ಗ್ರಾಮದಲ್ಲಿ ಸೀತಾ, ಗೀತಾ ಎನ್ನುವ ಇಬ್ಬರು ಗೆಳತಿಯರು ಇದ್ರು. ಚಿಕ್ಕ ವಯಸ್ಸಿನಿಂದ ಇಬ್ಬರು ಒಟ್ಟಿಗೆ ಓದಿದವರು. ಆದರೆ ಸ್ವಲ್ಪ ದೊಡ್ಡದಾದ ನಂತರ ಸೀತಾ ಪಟ್ಟಣಕ್ಕೆ ಓದ್ಲಿಕ್ಕೆ ಅಂತ ಹೋಗಿಬಿಟ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಪಟ್ಟಣಕ್ಕೆ ಹೋಗಿದ್ದ ಸೀತಾ ಊರಿಗೆ ತಿರುಗಿ ಬಂದ್ಲು. ಆದ್ರೆ ಗೀತಾ ಮಾತ್ರ ಅವಳ ಊರಿನಲ್ಲೇ ಓದ್ತಿದ್ಲು. ಒಂದು ದಿನ, ನಮ್ಮ ಭಾಸ್ಕರ್ ಅವರ ಮಗ ರಮೇಶಿಗೆ ಕೆಲ್ಸ ಸಿಕ್ತಂತಮ್ಮ. ಅವನು ಪಟ್ನದಲ್ಲಿ ನಿನ್ ಜೊತೆನೇ ಓದ್ತಾ ಇದ್ನಂತೆ. ಹೌದಪ್ಪ, ನನಗ್ ಗೊತ್ತು. ನಮ್ಮ ಕಾಲೇಜಲ್ಲಿ ಒಂದು ಇಂಟರ್ವ್ಯೂ ಇತ್ತು. ಆ ಇಂಟರ್ವ್ಯೂ ಅಲ್ಲಿ ಅವನು ಸೆಲೆಕ್ಟ್ ಆದ. ಅವನು ಎಲ್ಲರಿಗಿಂತ ತುಂಬಾ ಚೆನ್ನಾಗಿ ಓದ್ತಾ ಇದ್ದ. ಅದು ಮಾತ್ರ ಅಲ್ಲ, ಅವನು ತುಂಬಾ ಒಳ್ಳೆಯವನು. ಊರಲ್ಲಿ ಪಂಚಾಯಿತಿ ಕಟ್ಟೆ ಹತ್ರ ಎಲ್ಲರೂ ಮಾತನಾಡುವಾಗ ಕೇಳ್ಕೊಂಡೆ, ನೀನು ಕೆಲ್ಸಕ್ಕೋಸ್ಕರ ಟ್ರೈ ಮಾಡಿಲ್ವಮ್ಮ? ನೀನು ಕೂಡ ಪ್ರಯತ್ನ ಪಟ್ಟಿದ್ರೆ ನಿನಗೂ ಕೂಡ ಒಳ್ಳೆ ಕೆಲ್ಸ ಸಿಕ್ತಿತ್ತಲ್ವಾ? ನನಗೆ ಕೆಲ್ಸ ಮಾಡುವ ಅವಶ್ಯಕತೆ ಇಲ್ಲಪ್ಪ. ನಾನು ರಮೇಶ್ನ ಮದ್ವೆ ಮಾಡ್ಕೊಳ್ತಾ ಇದ್ದೀನಿ. ಅವರು ತುಂಬಾ ಶ್ರೀಮಂತರು. ಅವ್ರ ಮನೆಯ ಸೊಸೆ ಹೊರಗಡೆ ಕೆಲ್ಸಕ್ಕೆ ಹೋಗೋದು ಅವರಿಗೆ ಇಷ್ಟ ಇಲ್ಲ. ಹೌದಾ? ನೀನ್ ರಮೇಶ್ನ ಮದ್ವೆ ಆಗ್ತೀಯಾ? ಆದ್ರೆ ನಮ್ ಜೊತೆ ಹೇಳಲೇ ಇಲ್ಲ. ಇವಾಗ ಹೇಳ್ತಾ ಇದ್ದೀನಲ್ವಪ್ಪ, ನಾವಿಬ್ರು ಕಾಲೇಜಲ್ಲಿ ಓದ್ತಾ ಇರುವಾಗಿಂದನೇ ಪ್ರೀತಿ ಮಾಡ್ತಾ ಇದ್ದೀವಿ. ಇನ್ನು 10 ದಿನದಲ್ಲಿ ನಮಗೆ ಮದುವೆ. ನೀನು ಇದ್ದಕ್ಕಿದ್ದಂಗೆ ಮದ್ವೆ ಅಂತ ಹೇಳಿದ್ರೆ ಮದುವೆಗೆ ತುಂಬಾ ಖರ್ಚಿದೆ ಅಲ್ವಮ್ಮ?
ನೀವೇನು ಖರ್ಚಿಗೋಸ್ಕರ ಕಷ್ಟಪಡ್ಬೇಡಿಯಪ್ಪ, ಎಲ್ಲ ಏರ್ಪಾಡುಗಳನ್ನ ಅವರೇ ಮಾಡ್ತಿದ್ದಾರೆ. ಸೀತಾ ಹಾಗೆ ಹೇಳ್ತಾ ಇದ್ದಾಗ ಸೀತಾ ಮತ್ತು ಗೀತನ ತಂದೆ ಹಾಗೇನೆ ನಿಂತು ನೋಡ್ತಾ ಇದ್ರು. ಹೀಗೆ 10 ದಿನದಲ್ಲಿ ಸೀತನಿಗೆ ಮದುವೆಯಾಯಿತು. ಆದರೆ ಗೀತಾನ ಮದುವೆಗೆ ಅವಳು ಕರೀಲೇ ಇಲ್ಲ. ಹೀಗೆ ಸ್ವಲ್ಪ ದಿನ ಆದ ನಂತರ ಗೀತಾ ಸೀತಾ ತಂದೆಯನ್ನು ನೋಡಲು ಬಂದ್ಲು. ಅಂಕಲ್, ಹೇಗಿದ್ದೀರಾ? ಸೀತನಿಗೆ ಮದ್ವೆ ಆದ್ಮೇಲೆ ನೀವು ಹೋಗಿ ನೋಡ್ಲೇ ಇಲ್ವಲ್ಲ, ಹೋಗಿ ಅವಳು ಹೇಗಿದ್ದಾಳೆ ಅಂತ ನೋಡಿ ಬರ್ಬೋದಾಗಿತ್ತಲ್ವಾ? ಅದು ಅವಳಿಗೆ ಹೊಸ ಮನೆ ಅಲ್ವಾ, ಅವಳು ಹೇಗಿದ್ದಾಳೋ ಏನೋ, ಏನು ನಮ್ಗೆ ಗೊತ್ತೇ ಇಲ್ಲ. ನೀನು ಹೇಳೋದ್ ಕೂಡ ನಿಜನೇ ಕಣಮ್ಮ. ಅವಳಿಷ್ಟಕ್ಕೆ ಅವಳು ಮದ್ವೆ ಮಾಡ್ಕೊಂಡ್ಲು, ಹೇಗಿದ್ದಾಳೋ ಏನೋ, ಅವಳು ಹೇಗಿದ್ದಾಳೆ ಅಂತ ನನ್ಗೆ ಗೊತ್ತೇ ಇಲ್ಲ. ನಾನು ಒಬ್ನೇ ಮನೇಲಿದ್ದೀನಿ. ಅಂಕಲ್, ನಾನು ಒಮ್ಮೆ ಹೋಗಿ ಸೀತಾನ ಹೋಗಿ ನೋಡ್ಕೊಂಬರ್ಲಾ? ನನಗೆ ಸೀತಾನ ನೋಡ್ಬೇಕು ಅನ್ಸುತ್ತೆ, ಅವಳನ್ನ ನೋಡಿ ತುಂಬಾ ದಿನಗಳಾಯಿತು. ಇವಾಗ ಬೇಡಮ್ಮ, ಸ್ವಲ್ಪ ದಿನಗಳ ನಂತರ ಹೋಗಿ ನೋಡು. ನೀನು ಇವಾಗ್ಲೇ ಹೋಗಿ ಅವಳನ್ನು ನೋಡಿದ್ರೆ ಆಮೇಲೆ ಅವಳು ನಿನ್ಗೇನಾದ್ರೂ ಹೇಳಿದ್ರೆ ನಿನಗೂ ಬೇಜಾರಾಗುತ್ತೆ. ಅವಳು ಇವಾಗ ಶ್ರೀಮಂತ ಮನೆಯ ಸೊಸೆ. ಸರಿ ಅಂಕಲ್, ನಾನೋಗಿ ನೋಡೋದಿಲ್ಲ. ನೀವು ಒಬ್ರೇ ಮನೇಲಿದ್ದೀರಾ, ಸೀತನತ್ರ ಹೋಗಿ ನೀವು ಕೂಡ ಇರ್ಬೋದಲ್ವಾ? ಸೀತಾ ನನ್ನನ್ನು ಒಂದ್ಸಲ ಕೂಡ ಬಂದು ನೋಡ್ಲೇ ಇಲ್ಲಮ್ಮ. ಹಾಗಿರುವಾಗ ನಾನು ಹೇಗಮ್ಮ ಅವಳ ಮನೇಲಿ ಹೋಗಿರೋದು? ಸರಿ ಕಣಮ್ಮ, ಆಮೇಲೆ ಹೋಗಿ ನೋಡೋಣ. ಹೌದು, ಇಷ್ಟಕ್ಕೂ ನಿನಗೆ ಮದ್ವೆ ಸಂಬಂಧ ಏನು ನೋಡ್ಲಿಲ್ವಾ? ನಿಮ್ಮ ತಂದೆ ನಿನಗೆ ಮದ್ವೆ ಮಾಡ್ಬೇಕು ಅಂತ ಏನು ಆಲೋಚನೆ ಮಾಡ್ಲಿಲ್ವಾ? ನೋಡ್ತಾ ಇದ್ದಾರೆ ಅಂಕಲ್, ಈ ನಡುವೆ ಒಂದು ಸಂಬಂಧ ಕೂಡ ಬಂದಿತ್ತು. ಆದ್ರೆ ಅವರೇನು ದೊಡ್ಡ ಶ್ರೀಮಂತರಲ್ಲ, ನಮ್ಮ ಹಾಗೆ ಪ್ರತಿದಿನ ಕೂಲಿ ಕೆಲ್ಸ ಮಾಡ್ಕೊಂಡು ಜೀವನ ನಡೆಸುವವರು ಅಂಕಲ್. ಅದಕ್ಕೆ ಏನಮ್ಮ, ಒಳ್ಳೆ ಗುಣ ಇದ್ರೆ ಅಷ್ಟೇ ಸಾಕಲ್ವಾ? ಹಣ ಇವತ್ತು ಬರುತ್ತೆ, ನಾಳೆ ಹೋಗ್ಬಿಡುತ್ತೆ. ಒಳ್ಳೆತನ ಹಾಗೆ ಇಲ್ವಲ್ಲಮ್ಮ, ಒಳ್ಳೆತನ ಯಾವಾಗ್ಲೂ ನಮ್ಮನ್ನು ಕಾಪಾಡುತ್ತೆ. ಹೌದು ಅಂಕಲ್, ಅದಕ್ಕೇನೆ ತಂದೆ ನೋಡಿ ಮದ್ವೆ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಹೀಗೆ ಮಾತನಾಡಿದ ನಂತರ ಗೀತಾ ಅವಳ ಮನೆಗೆ ಹೋದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಗೀತನಿಗೆ ಆ ಬಡ ಹುಡುಗನ ಜೊತೆ ವಿವಾಹವಾಯಿತು. ಮದುವೆಯಾದ ನಂತರ ಆ ಮನೆ ಅವರಿಗೆ ಸರಿಯಾಗಲ್ಲ ಅಂತ ಗೀತಾ ಮತ್ತು ಅವರ ಮನೆಯವರು ಬೇರೆ ಮನೆಯನ್ನು ಮಾಡಿಕೊಂಡು ಹೋದ್ರು. ಆ ಮನೆ ಸೀತಾಳ ಮನೆ ಮುಂದೇನೇ ಇತ್ತು. ಹೊಸ ಮನೆಗೆ ಹೋದ ಮರುದಿನನೇ ಗೀತಾ ಸೀತಾಳನ್ನು ನೋಡಿದ್ಲು. ಏ ಗೀತಾ, ಹೇಗಿದ್ದೀಯಾ? ಚೆನ್ನಾಗಿದ್ದೀಯಾ? ತುಂಬಾ ದಿನ ಆಯ್ತು ನಿನ್ನ ನೋಡಿ. ನಮ್ಮ ಮನೆನ ನೋಡ್ಲಿಕ್ಕೆ ಒಂದ್ಸಲ ಆದ್ರೂ ಬರ್ಬೋದಾಗಿತ್ತಲ್ವಾ? ಹೌದು, ನೀನೇನೆ ಇಲ್ಲಿದ್ದೀಯಾ? ನಿನ್ನ ಮನೆ ನಮ್ ತಂದೆ ಮನೆ ಹತ್ರ ತಾನೇ ಇತ್ತು.
ನೀನ್ ಹೇಳೋದ್ ಕೂಡ ನಿಜಾನೇ. ನಾನು ನಿಮ್ ತಂದೆಯವರ ಮನೆ ಮುಂದೆನೇ ಇದ್ದೆ. ಸ್ವಲ್ಪ ದಿನಗಳ ಹಿಂದೆನೇ ನನಗೆ ಮದುವೆ ಆಯಿತು. ಅವರ ಮನೆ ಸರಿಯಾಗದ ಕಾರಣ ನಾವು ಇಲ್ಲಿಗೆ ಬಾಡಿಗೆಗೆ ಬಂದಿದ್ದೀವಿ. ಹಾಗಾದ್ರೆ ನೀನು ಶ್ರೀಮಂತ ಹುಡುಗನನ್ನು ನೋಡ್ಕೊಳ್ಳಿಲ್ವಾ? ನನ್ನ ನೋಡ್ದ ಎಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ ಅಂತ. ನನ್ನ ಮನೆ ಕೂಡ ನೋಡು ಎಷ್ಟು ದೊಡ್ಡದಾಗಿ ಇದೆ. ನಾನು ಆರಾಮವಾಗಿ ಜೀವನ ಮಾಡ್ತಿದ್ದೀನಿ. ನಾನು ಹಣ ಎಲ್ಲ ನೋಡ್ಲಿಲ್ಲ ಸೀತಾ. ನಮ್ ತಂದೆ ಏನ್ ಹೇಳಿದ್ರು ಅದ್ನನ್ನೇ ನಾನು ಮಾಡಿದ್ದೀನಿ. ನನ್ ಗಂಡ ತುಂಬಾ ಒಳ್ಳೆಯವರು, ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಯಾವಾಗ್ಲೂ ನನ್ನ ಒಳ್ಳೇದಕ್ಕೆ ಅಂತಾನೆ ಎಲ್ಲವನ್ನೂ ಮಾಡ್ತಾರೆ. ಸರಿ ಕಣೆ, ಇದೆಲ್ಲ ನನಗೆ ಯಾಕೆ? ನಿನ್ನ ಜೀವನ ನಿನ್ನ ಕೈಯಲ್ಲಿದೆ. ಸರಿ ಸರಿ, ಒಂದಿನ ಫ್ರೀ ಆದಾಗ ಮನೆಗೆ ಬಾ. ಹಾಗೆ ಹೇಳಿ ಸೀತಾ ಅಲ್ಲಿಂದ ಹೊರಟೋದ್ಲು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ಗೀತಾ ಗಂಡನ್ ಜೊತೆ, ರೀ, ನಾವು ನಮ್ಮ ಹೊಸ ಮನೆಗೆ ಬಂದ್ಮೇಲೆ ಎಲ್ಲಿಗೂ ಕೂಡ ಹೋಗ್ಲೇ ಇಲ್ಲ. ನನ್ನ ಗೆಳತಿ ಸೀತನ ಮನೆ ಮುಂದೆನೇ ಇದೆ. ಒಂದ್ಸಲ ನಾನು ಫ್ರೀ ಆದಾಗ ನನ್ನ ಫ್ರೆಂಡ್ನ ನೋಡಿ ಬರ್ಲಾ ಹಾಗೆ ಅಂತ ತನ್ನ ಗಂಡನ್ ಜೊತೆ ಕೇಳಿದ್ಲು. ಇದೆಲ್ಲ ನೀನು ನನ್ ಜೊತೆ ಕೇಳ್ಬೇಕಾ? ನಿನಗೆ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಹೋಗಿ ಬಾ. ಅದೆಲ್ಲ ನನ್ ಜೊತೆ ಕೇಳ್ಕೊಂಡಿರ್ಬೇಡ, ನೀನ್ ಹೋಗಿ ಬಾ. ಸರಿ ರೀ, ಹಾಗೆ ಅಂತ ಹೊರಟ್ಲು. ಗೀತಾ ಮನೆಯೊಳಗೆ ಹೋಗಿ ಸೀತಾ ಅತ್ತೆಯನ್ನು ನೋಡಿ ಸೀತನನ್ನು ಕೇಳಿದ್ಲು. ಗೀತಾ ಎಲ್ಲಿದ್ದಾಳೆ? ಕೆಲ್ಸ ಮಾಡ್ಕೊಂಡಿದ್ದಾಳಾ? ಹೌದಮ್ಮ, ಗೀತಾ ಅಡುಗೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ದಾಳೆ. ನೋಡಿದೀಯಾ ಅವಳು ಎಷ್ಟು ಜೋರಾಗಿ ಹಾಡ್ ಹಾಕೊಂಡು ಅಡಿಗೆ ಮಾಡ್ತಿದ್ದಾಳೆ ಅಂತ? ಹಾಡ್ ಹಾಕೊಂಡು ಗೇಸಿ ಹಾಕೊಂಡು ಅಡಿಗೆ ಮಾಡ್ತಾ ಇದ್ದಾಳೆ. ಅತ್ತೆ ಹೋಗಿ ಸೀತನ್ ಜೊತೆ ನಿನ್ನ ಗೆಳತಿ ಬಂದಿದ್ದಾಳೆ ಅಂತ ಹೇಳಿದಾಗ ಸೀತಾ ಅಡುಗೆ ಮನೆಯಿಂದ ಹಾಲಿಗೆ ಬಂದ್ಲು. ಬಾ ಬಾ ಗೀತಾ, ಬಾ ಕೂತ್ಕೋ. ನಾನ್ ಯಾವಾಗ್ಲೋ ಕರ್ದೆ, ಇವಾಗ ಬರ್ತಾ ಇದ್ದೀಯಾ. ಇವಾಗ್ಲೇನಾ ನಮ್ ಮನೆಗ್ ಬರ್ಲಿಕ್ಕೆ ನಿನ್ಗೆ ಸಮಯ ಸಿಕ್ಕಿದ್ದು? ಹಾಗೆಲ್ಲ ಏನೂ ಇಲ್ಲ ಸೀತಾ, ನಾವು ಹೊಸದಾಗಿ ಬಂದಿದೀವಲ್ವಾ. ಮನೆಯೆಲ್ಲ ಸರಿ ಮಾಡಿ ಪಾತ್ರೆ ಎಲ್ಲ ಜೋಡ್ಸಿ ಅಲ್ಲಿಂದ ಅಲ್ಲಿ ಕೆಲ್ಸ ಮುಗಿಸ್ಲಿಕ್ಕೆ ಇದು ಇಷ್ಟು ದಿನಗಳಾಯಿತು. ಈ ಮಧ್ಯೆ ತುಂಬಾ ಬಿಸ್ಲಲ್ವಾ, ಎಸಿ ಇಲ್ದೆ ಮನೆಯೊಳಗೆ ಕೂರ್ಲಿಕ್ಕೆ ಆಗ್ತಾ ಇಲ್ಲ. ಬೆವರು ತುಂಬಾ ಸುರಿತಾನೇ ಇದೆ. ಇರು, ಎಸಿ ಹಾಕ್ತೀನಿ. ಹೌದು ಹೌದು, ಈ ನಡುವೆ ತುಂಬಾ ಬಿಸಿಲು ಜಾಸ್ತಿ ಆಗಿದೆ. ಆದ್ರೂ ನಮ್ಮ ಮನೆ ಹಂಚಿನ ಮನೆ ಅಲ್ವಾ, ಸ್ವಲ್ಪ ತಂಪಾಗಿಯೇ ಇರುತ್ತೆ. ಅಷ್ಟು ಬಿಸಿ ಏನೂ ಅನ್ಸಲ್ಲ. ಆದ್ರೆ ನನಗೆ ಮಾತ್ರ ಅಡಿಗೆ ಮಾಡುವಾಗ ಎಸಿ ಆನ್ ಅಲ್ಲೇ ಇರ್ಬೇಕು. ಅಬ್ಬಬ್ಬಾ, ಎಸಿ ಮಾತ್ರ ಇಲ್ಲದಿದ್ರೆ ನನ್ನಿಂದ ಈ ಮನೆಯಲ್ಲಿ ಇರ್ಲಿಕ್ಕಾಗಲ್ಲ. ಈ ಬಿಸಿಲು, ಬಿಸಿಯಾದ ಗಾಳಿ ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ. ಆಗ ಅವಳ ಅತ್ತೆ ಮನಸ್ಸಿನಲ್ಲಿ, ಹೌದೇ ಹೌದೌದು, ಇವಳು ದೊಡ್ಡ ರಾಜ ಕುಟುಂಬದಿಂದ ಬಂದಿದ್ದಾಳೆ. ನಿನ್ ಮನೆಯಲ್ಲಿ ಪ್ರತಿಯೊಂದಕ್ಕೂ ಮನೆ ಕೆಲ್ಸದವರು ಇದ್ರು. ಎಲ್ಲಿಗೆ ಹೋಗ್ಬೇಕಂದ್ರೂ ಇವಳು ಎಸಿ ಕಾರಲ್ಲೇ ಹೋಗ್ತಾ ಇದ್ಲು, ಹಾಗೆ ಮಾತಾಡ್ತಾಳೆ. ದಿನದಿಂದ ದಿನಕ್ಕೆ ಇವಳಿಗೆ ಅಹಂಕಾರ ಜಾಸ್ತಿ ಆಗ್ತಾ ಇದೆ. ಇದ್ರಿಂದನೇ ಗಂಡ ಕೂಡ ಸರಿಯಾಗಿ ಮಾತಾಡ್ತಾ ಇಲ್ಲ. ಏನಾಗ್ತಾಳೋ ಇವಳು? ನನ್ನ ಮಗ ಸೊಸೆಯ ಭವಿಷ್ಯ ಏನೋ ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಹೀಗೆ ಮನ್ಸಲ್ಲಿ ಆಲೋಚನೆ ಮಾಡ್ಕೊಂಡು ಅವರಿಬ್ಬರು ಮಾತಾಡುವಾಗ ಅವರಿಬ್ಬರನ್ನು ಸೋಫಾ ಮೇಲೆ ಕೂತ್ಕೊಂಡು ನೋಡ್ತಾ ಇದ್ರು.
ಆ ಗೀತಾ, ನಾನ್ ನಿನ್ಗೆ ನನ್ನ ಮ್ಯೂಸಿಕ್ ಸಿಸ್ಟಮ್ ಹಾಗೇನೆ ನನ್ನ ಎಸಿನ ತೋರಿಸ್ತೀನಿ ಬಾ. ಹಾಗೆ ಹೇಳಿ ಅಡುಗೆ ಮನೆಗೆ ಕರ್ಕೊಂಡೋಗಿ, ಇಲ್ ನೋಡು, ಇದೇ ನನ್ನ ಮ್ಯೂಸಿಕ್ ಸಿಸ್ಟಮ್ ಅಂತ ತೋರ್ಸಿದ್ಲು. ಆ ಸೀತಾ, ತುಂಬಾ ಚೆನ್ನಾಗಿದೆ ಕಣೆ. ಹೌದು, ನಿನ್ ಮನೆ ಕೂಡ ತುಂಬಾ ಚೆನ್ನಾಗಿದೆ. ಸರಿ ಕಣೆ, ನಾನಿನ್ನು ಹೊರಡ್ತೀನಿ, ಮನೆಯಲ್ಲಿ ತುಂಬಾ ಕೆಲ್ಸಗಳಿದೆ, ನಾನಿನ್ನೂ ಅಡಿಗೆ ಕೂಡ ಮಾಡ್ಲಿಲ್ಲ. ಹೌದಾ, ಸರಿ ಕಣೆ, ನನ್ನ ಅಡಿಗೆ ಎಲ್ಲ ಆಗೋಯ್ತು. ಅಮ್ಮ ಮನೆಯವರೇನೋ ಊಟಕ್ಕೆ ಮನೆಗ್ ಬರೋದಿಲ್ಲ, ಅಡಿಗೆ ನನಗೆ ಅತ್ತೆಗೆ ಮಾತ್ರ ತಾನೇ ಮಾಡಿ ಆಯ್ತು. ಹೌದಾ, ಭಾವನವರು ಯಾಕೆ ಮನೆಗ್ ಬರಲ್ಲ? ಅವರು ಯಾವಾಗ್ಲೂ ಕೆಲ್ಸದಲ್ಲಿ ಬ್ಯುಸಿ ಬ್ಯುಸಿ ಇರ್ತಾರೆ ಗೀತಾ, ಅವ್ರಿಗೆ ಟೈಮೇ ಇರೋದಿಲ್ಲ. ಸರಿ ಹಾಗಾದ್ರೆ ನೀನ್ ನನ್ ಜೊತೆ ನನ್ ಮನೆಗ್ ಬರ್ಬೋದಲ್ವಾ? ನಾವಿಬ್ರು ಅಡಿಗೆ ಮಾಡ್ಕೊಂಡು ನಮ್ ಮನೇಲಿ ಮಾತಾಡ್ತಾ ಇರ್ಬೋದಲ್ವಾ? ಸರಿ ಹಾಗಾದ್ರೆ ಬರ್ತೀನಿರು. ಹೀಗೆ ಸೀತಾ ಅವಳ ಅತ್ತೆ ಜೊತೆ ಹೇಳಿ ಗೀತನ್ ಮನೆಗೆ ಹೋಗ್ತೀನಿ ಅಂತ ಹೇಳಿ ಗೀತನ ಮನೆಗೆ ಹೋದ್ಲು. ಅತ್ತೆ ನೋಡಿ, ನಮ್ ಮನೆಗೆ ಯಾರ್ ಬಂದಿದ್ದಾರೆ ಅಂತ. ನನ್ ಗೆಳತಿ ಸೀತಾ ಬಂದಿದ್ದಾಳೆ. ಏನಮ್ಮ ಹೊರಗಡೆ ನಿಲ್ಸಿ ಮಾತಾಡ್ತಾ ಇದ್ದೀಯಾ? ಅವ್ರನ್ನ ಒಳಗ್ ಕರ್ಕೊಂಬಾ, ಒಳಗೆ ಕೂರ್ಸಿ ಮಾತಾಡು. ಸೀತಾ ಮನೆಯೊಳಗೆ ಬಂದು ಕೂತು ಸುತ್ತಮುತ್ತ ನೋಡ್ತಾ ಇದ್ಲು. ಏನೇ ಗೀತಾ, ಇಷ್ಟು ಸಣ್ಣ ಮನೆಯೆಲ್ಲ ಇದ್ದೀರಾ? ಈ ಮನೆ ನಿಮ್ಮೆಲ್ಲರಿಗೂ ಸರಿಯಾಗ್ತಾ ಇದೆಯಾ? ಹಂಚಿನ ಮನೆ ಬೇರೆ, ಹೇಗೆ ಇದ್ದೀರಾ ಕಣೆ ಈ ಮನೆಯಲ್ಲಿ? ಹಾ, ಸರಿಯಾಗುತ್ತೆ ಕಣೆ, ನಿದ್ರೆ ಮಾಡ್ಲಿಕ್ಕೆ ತಾನೆ ಮನೆ. ಹಾಗಿರುವಾಗ ನಿದ್ರೆ ಮಾಡ್ಲಿಕ್ಕೆ ಈ ಮನೆ ಸಾಕಾಗಲ್ವಾ? ನನ್ನ ಗಂಡ ಕೆಲ್ಸಕ್ಕೋದ್ರೆ ಸಂಜೆ ಮನೆಗ್ ಬರ್ತಾರೆ, ಅದುವರೆಗೂ ನಾನು ನಮ್ಮ ಅತ್ತೆ ಮಾತ್ರ ತಾನೆ. ಹೌದಾ? ಏನಮ್ಮ ಗೀತಾ, ಅಡಿಗೆ ಮಾಡಲ್ವಾ? ಇವಾಗ್ಲೇ ತುಂಬಾ ಸಮಯ ಆಗ್ಬಿಡ್ತು. ಇವತ್ತು ಅಡಿಗೆನ ಹೊರಗಡೆ ಮಾಡಮ್ಮ, ಬಿಸ್ಲು ನೋಡ್ದ, ಬಿಸಿ ಬೇರೆ ಮನೆಯೊಳಗೆ ಜಾಸ್ತಿ ಇದೆ. ಪರವಾಗಿಲ್ಲತ್ತೆ, ಬಿಸ್ಲಲ್ಲಿ ಅಡಿಗೆ ಮಾಡಿದ್ರೆ ಬಿಸ್ಲು ತಟ್ಟಿ ಅಡಿಗೆ ಕೂಡ ಆದಷ್ಟು ಬೇಗ ಆಗ್ಬಿಡುತ್ತೆ ಅಲ್ವಾ? ಮನೆಯೊಳಗೆ ಅಡಿಗೆ ಮಾಡಿದ್ರೆ ಮನೆಯೆಲ್ಲ ಬಿಸಿಯಾಗಿರುತ್ತೆ ಅತ್ತೆ. ಹಾಗೆ ಅಂತ ಹೇಳಿ ಹೊರಗಡೆ ಅಡಿಗೆ ಮಾಡಕ್ಕಾರಂಭಿಸಿದ್ಲು. ಸೀತಾ ಅಲ್ಲಿ ಬಂದು ನೋಡಿದ್ಲು. ಬಿಸ್ಲು ಜಾಸ್ತಿ ಇರುವ ಕಾರಣ ಬಿಸ್ಲಲ್ಲಿ ನಿಲ್ಲಕ್ಕಾಗದೆ ಮನೆಯೊಳಗೆ ಬಂದ್ಲು. ಆಗ ಗೀತಾಳ ಗಂಡ ಮನೆಗೆ ಬಂದ. ಗೀತಾ, ನಿನಗೋಸ್ಕರ ನಿನಗೆ ಇಷ್ಟವಾದ ಜಿಲೇಬಿ ತಂದಿದ್ದೀನಿ, ಬಾ ಬಾ ಬೇಗ ಬಾ, ಮೊದ್ಲು ಬಂದು ತಿನ್ನು, ಆಮೇಲೆ ಕೆಲ್ಸ ಮಾಡುವಂತೆ. ಏನ್ರಿ ನೀವು, ನನಗೆ ಇಷ್ಟ ಅಂತ ಪ್ರತಿದಿನ ಏನಾದ್ರೂ ಒಂದು ತರ್ತಾನೆ ಇರ್ತೀರಾ, ಅನಾವಶ್ಯಕ ಖರ್ಚು ತಾನೆ. ಇರೋದ್ರಲ್ಲೇ ನಾವು ಸಂತೋಷವಾಗಿದ್ದೀವಿ ತಾನೇ ರೀ. ಗಂಡ ಹೆಂಡತಿ ಇಬ್ರು ಮಾತನಾಡುವುದನ್ನು ಸೀತಾ ಕೇಳ್ಕೊಂಡೇ ಕೂತಿದ್ಲು. ಗೀತಾ ಸುರೇಶ್ ಜೊತೆ ಮಾತನಾಡಿ ಪುನಃ ಅಡುಗೆ ಮಾಡ್ಲಿಕ್ಕೆ ಅಂತ ಹೋದ್ಲು. ನಿನ್ನ ಗಂಡ ತುಂಬಾ ಒಳ್ಳೆಯವರು ಅನ್ಸುತ್ತೆ, ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಹೌದು ಸೀತಾ, ನಮಗೆ ಎಷ್ಟೇ ಆಸ್ತಿ ಇದ್ರೂ ಎಷ್ಟೇ ಹಣ ಇದ್ರೂ ನಮ್ನ ಪ್ರೀತಿ ಮಾಡುವ ಗಂಡ ಇಲ್ಲದಿದ್ರೆ ನಮ್ ಜೀವನ ವ್ಯರ್ಥ ತಾನೇ. ನಾವು ನಮ್ಮ ಗಂಡನನ್ನು ಸ್ವಲ್ಪ ಪ್ರೀತಿಯಿಂದ ನೋಡಿದ್ರೆ ಸಾಕು, ಅವರು ನಮ್ನ ಅವರ ತಲೆ ಮೇಲೆ ಇಟ್ಟು ನೋಡ್ತಾರೆ. ನೀನ್ ಹೇಳೋದು ಏನೋ ನಿಜ ಕಣೆ. ನಾನು ಇಷ್ಟು ದಿನ ಹಣಕ್ಕೋಸ್ಕರ ಐಶ್ವರ್ಯಕ್ಕೋಸ್ಕರ ನನ್ನ ಗಂಡನ ಪ್ರೀತಿಯಿಂದ ನೋಡ್ಕೊಳ್ಳೇ ಇಲ್ಲ. ನಿಮ್ಮ ಇಬ್ಬರನ್ನು ನೋಡಿದಾಗ ಇವಾಗ ಅರ್ಥ ಆಯ್ತು. ನಾನು ಇಂದಿನಿಂದ ನನ್ನ ಗಂಡನ್ ಜೊತೆ ಸಂತೋಷವಾಗಿ ಜೀವನವನ್ನು ಮಾಡ್ತೀನಿ. ಅಂದಿನಿಂದ ಸೀತಾ ಅವಳ ಗಂಡನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡು ಅನ್ಯೋನ್ಯವಾಗಿ ಇದ್ಲು.
ಅನಂತರ ತನ್ನ ಗಂಡನ್ ಜೊತೆ ಹೇಳಿ ತನ್ನ ತಂದೆಯನ್ನು ಕೂಡ ಅವಳ ಜೊತೆಗೆ ಇಟ್ಕೊಂಡು ಎಲ್ಲರೂ ಸಂತೋಷವಾಗಿ ಜೀವನ ಮಾಡಿದ್ರು.